ಆತ್ಮೀಯ MULBAGAL:ತಾಲೂಕಿನ ಎಲ್ಲ ಬಂಧುಗಳೇ, ನೀವು ಸುಮಾರು ವರ್ಷಗಳಿಂದ ನನ್ನ ಹೋರಾಟ ಹಾಗೂ ನನ್ನ ಓಡಾಟವನ್ನು, ಒಡನಾಟವನ್ನು ನೀವು ಕಂಡಿದ್ದೀರಿ. ನಾನು ಯಾವ ರೀತಿ, ನಾನು ಯಾವ ಥರ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂಥ ವಿಷಯನೇ. ಆದರೆ ನಿನ್ನೆ ನಡೆಯಬಾರದಂತಹ ಒಂದು ದುರ್ಘಟನೆ ನಡೆದೋಗಿದೆ. ನಿನ್ನೆ ಸುಮಾರು 4ರಿಂದ 4:30 ಸಮಯದಲ್ಲಿ ನಾನು ನಿನ್ನೆ ನಮ್ಮ ಮಾವಿನ ತೋಟದ ಬಳಿ ಹೋಗಿದ್ದೆ. ಹೋದಂತಹ ಸಂದರ್ಭದಲ್ಲಿ ನನ್ನ ಮೊಬೈಲ್ ಎಲ್ಲಿ ಬೀಳಿಸ್ಕೊಂಡಿದ್ದೆ ಅಂತ ಗೊತ್ತಿರಲಿಲ್ಲ. ನೈಟ್ ಪ್ಯಾಂಟ್ ಜೋಬಲ್ಲಿ, ಸೈಡ್ ಜೋಬಲ್ಲಿ ಇಟ್ಕೊಂಡಿದ್ದೆ, ಬಿದ್ದೋಗಿತ್ತು. ನಾನು ತೋಪೆಲ್ಲ ಓಡಾಡಿಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದ ನಂತರ ಮೊಬೈಲ್ ನೋಡ್ಕೊಂಡೆ, ಮೊಬೈಲ್ ಇರಲಿಲ್ಲ. ಆಮೇಲೆ ಒಂದು ಇಬ್ರು ಹುಡುಗರನ್ನ ಕರ್ಕೊಂಡು ಮಾವಿನ ತೋಪು ಹೋದ್ವಿ. ಅಲ್ಲಿ ನಾವು ಎಲ್ಲಿ ಗಾಡಿ ನಿಲ್ಸಿದ್ವಿ ಅಲ್ಲಿಂದ ಪ್ರಾರಂಭ ಮಾಡಿದ್ವಿ ಹುಡ್ಕೋದಿಕ್ಕೆ. ಮಾವಿನ ತೋಪೆಲ್ಲ ಹುಡುಕಿದ್ವಿ, ಸಿಕ್ಲಿಲ್ಲ. ಸುಮಾರು ಒಂದು 3/4 ಗಂಟೆ ಹೊತ್ತು ಹುಡುಕಿದ್ವಿ, ಸಿಕ್ಲಿಲ್ಲ. ಆನಂತರ ಮತ್ತೆ ಗಾಡಿ ಹತ್ರ ಬಂದ್ರೆ ನನ್ನ ಗಾಡಿ ಹತ್ರ ನಾನು ಎಲ್ಲಿ ಹುಡ್ಕೊಂಡು ಹೋಗಿದ್ದೀನೋ ಅದೇ ಜಾಗದಲ್ಲಿ ನನ್ನ ಮೊಬೈಲ್ ಬಂದು ಬಿದ್ದಿತ್ತು. ಆನಂತರ ಮೊಬೈಲ್ ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ಕೂತ್ಕೊಂಡಂತಹ ಸಂದರ್ಭದಲ್ಲಿ ನನ್ನ ನಮ್ಮ ಸ್ನೇಹಿತರು, ನಮ್ಮ ಮೆಕ್ಯಾನಿಕ್ ಸೀನಣ್ಣವರು ಹಾಗೂ ನಮ್ಮ ರಾಜುರವರು ಇಬ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ, ಏನಪ್ಪ ಹಿಂಗಾಕಿದ್ಯಾ, ಯಾವತ್ತೂ ನೀನಿಲ್ಲ, ಯಾಕೆ ಹಿಂಗೆ ಹಾಕಿದ್ಯಾ ಅಂತ ಕೇಳಿದಂತ ಒಂದು ಸಂದರ್ಭದಲ್ಲಿ ಏನಾಗಿದೆ ಏನಾಗಿದೆ ಅಂತ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ನೋಡು ವಾಟ್ಸಪ್ ಗೊತ್ತಾಗುತ್ತೆ ಅಂತ ಹೇಳಿದ್ರು. ನಾನು ವಾಟ್ಸಪ್ ಓಪನ್ ಮಾಡಿದ ತಕ್ಷಣ ನನಗೆ ಒಂಥರ ಏನು ಅಂತಂದ್ರೆ, ನನ್ನ ಮೊಬೈಲಲ್ಲಿ ನಾನು ವಾಟ್ಸಪ್ ನೋಡು ಅಂತಂದ್ರೆ ಫಸ್ಟ್ ನಾನು ನೋಡಿದ್ದೆ ರಾಜು ಅವ್ರದ್ದು. ರಾಜು ಅವ್ರದ್ದು ನೋಡಿದ ತಕ್ಷಣನೇ ನನಗೆ ಶಾಕ್ ಆಯ್ತು, ನಾನು ಏನಕ್ಕೆ ಹಾಕ್ಲಿ ಇಂಥ ಮೆಸೇಜು ಅಂತ ಮೆಸೇಜ್ ಒಂದು ಪಕ್ಷದಲ್ಲಿ ನಾನು ಗುರುತಿಸ್ಕೊಂಡಿರಬಹುದು. ನನ್ನ ಪಕ್ಷಕ್ಕೆ ಅಥವಾ ವಿರೋಧ ಪಕ್ಷದ ಕೆಟ್ಟದ್ದನ್ನ ನಾನು ಪ್ರಚಾರ ಮಾಡಬಹುದು, ಇಲ್ಲ ನನ್ನ ಪಕ್ಷದ ಸಾಧನೆಗಳನ್ನು ಪ್ರಚಾರ ಮಾಡಬಹುದು. ಜಾತಿ ಜಾತಿ ಮಧ್ಯೆ ಹಿಡಿದು ನಾನು ಯಾವ ರೀತಿ, ನಾನು ಯಾಕೆ ಪ್ರಚಾರ ಮಾಡಬೇಕು ಅಂತ ಯೋಚನೆ ಮಾಡಿ ನಾನು ಎಲ್ಲಿ ಹಾಕಿ ನನ್ನ ಮೊಬೈಲ್ನಿಂದ ಎಲ್ಲಿ ಮೆಸೇಜ್ ಹೋಗಿದೆ ಅದರಲ್ಲಿ ಹತ್ಕೊಂಡು ಹೋಗಿ ನೋಡಿದ್ರೆ ಅಲ್ಲಿ ಡಿಲೀಟ್ ಆಗಿತ್ತು. ಅಂದ್ರೆ ನನ್ನ ವಿರೋಧಿಗಳು ಯಾರೋ ನನಗಾಗದೇ ಇರೋರು ಈ ಮೆಸೇಜ್ ಅನ್ನ, ನಾನು ಒಂದು ತಪ್ಪು ಮಾಡಿದ್ದೆ ಏನು ಅಂತಂದ್ರೆ, ನನ್ನ ಮಕ್ಕಳು ರಜೆಗಳಿಗೆ ಮನೆಯಲ್ಲೇ ಇದ್ರು. ಅವರಿಗೆ ಆಂಗ್ಲ ಭಾಷೆ ಒಂದು ಉಚ್ಚಾರಣೆ ಮಾಡೋದು ಸ್ವಲ್ಪ ಸಮಸ್ಯೆ ಆಗಿತ್ತು. ಅವ್ರಿಗೆ ಆಂಗ್ಲ ಭಾಷೆ ಕಲೀಲಿ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಆಂಗ್ಲ ಭಾಷೆಯನ್ನ ನೋಡ್ಕೊಂಡು ಕನ್ನಡ ಉಚ್ಚಾರಣೆ ಚೆನ್ನಾಗಿ ಮಾಡ್ತಾ ಇದ್ರು. ಆಂಗ್ಲ ಭಾಷೆ ಉಚ್ಚಾರಣೆ ಕೂಡ ಚೆನ್ನಾಗಿ ಮಾಡ್ಲಿ ಅಂತೇಳಿ ನಾನು ಅವ್ರಿಗೆ ಓಪನ್ ಮಾಡಿ ಕೊಟ್ಟಿದ್ದೆ. ನಾನು ಯಾವತ್ತು ಲಾಕ್ ಮಾಡಿಲ್ವೋ ನನ್ನ ವಿರೋಧಿಗೆ ಸಿಕ್ಕಿದೆ ಚಾನ್ಸ್ ಅಂತೇಳಿ ಅವನೊಂದು ಕೆಟ್ಟ ಮೆಸೇಜ್ ಅನ್ನ ನನ್ನ ಮೊಬೈಲ್ನಿಂದ ಹಾಕಿ ಆ ನಂತರ ಆತನೇ ಡಿಲೀಟ್ ಮಾಡಿದ್ದಾನೆ. ಯಾರ ಕೈಯಲ್ಲೋ ಒಬ್ಬರ ಕೈಯಲ್ಲಿ ಸ್ಕ್ರೀನ್ ಶಾಟ್ ಹೊಡೆಸ್ಕೊಂಡಿದ್ದಾನೆ, ಆತನ ಗೊತ್ತಿರೋರ ಕೈಯಲ್ಲಿ ಸ್ಕ್ರೀನ್ ಶಾಟ್ ಹೊಡೆಸ್ಕೊಂಡು ಆ ನಂತರ ಅದನ್ನ ಡಿಲೀಟ್ ಮಾಡಿದ್ದಾನೆ. ಡಿಲೀಟ್ ಮಾಡಿದಂತಹ ಒಂದು ವ್ಯಕ್ತಿ ಮೊಬೈಲ್ ಅಲ್ಲಿ ಹಾಕಿ ಹೋಗಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ನನ್ನ ಪವರ್ ಬ್ಯಾಂಕು ಮತ್ತೆ ನನ್ನ ಫೋನ್ಗೆ ಹಾಕಿದಂತಹ ವೈರು ಕೂಡ ಎತ್ಕೊಂಡು ಹೋಗಿರ್ತಾರೆ. ಈ ಒಂದು ವಿಚಾರವಾಗಿ ನಾನು ಈಗಾಗಲೇ ಮಂಗ್ಲಿ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡೋದಕ್ಕೆ. ಅದೇ ರೀತಿ ಏನು ಈ ಘಟನೆ ನಡೆದಿದೆ, ನನ್ನ ಬಾಂಧವರು ಏನು ನಾನು ಹೇಳಿರೋದು ಏನೋ ಒಂದು ಕಮ್ಯುನಿಟಿ ಪರವಾಗಿ ಹೇಳಿದ್ದೀನಿ ಅಂತ, ಏನು ಇನ್ನೊಂದು ಕಮ್ಯುನಿಟಿ ಇದೆ, ಎಡಗೈ ಬಲಗೈ ಅನ್ನೋದೇ ನಮಗೆ ಗೊತ್ತಿಲ್ಲ. ಎಡಗೈ ಅಂದ್ರೆ ಏನು, ಬಲಗೈ ಅಂದ್ರೆ ಏನು ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಎಡಗೈ ಅಂದ್ರೆ ಯಾರು, ಬಲಗೈ ಅಂದ್ರೆ ಯಾರು ಅಂತ ನನಗ್ ಗೊತ್ತಿರೋದು SC ಜನಾಂಗ ಅಂತ ಮಾತ್ರನೇ. ಬಲಗೈ ಅಂದ್ರೆ ಯಾರು, ಎಡಗೈ ಅಂದ್ರೆ ಅಂತ ಈಗ ನಮ್ಮ ಸ್ನೇಹಿತರನ್ನ ಅದ್ರ ಚರ್ಚೆ ಬಂದಾಗ ಅದನ್ನ ಎಡಗೈ ಅಂದ್ರೆ ಯಾರು, ಬಲಗೈ ಅಂದ್ರೆ ಯಾರು ಅಂತ ತಿಳ್ಕೊಂತೀನಿ ನಾನು. ಯಾಕಂದ್ರೆ ನಮಗ್ ಗೊತ್ತಿಲ್ಲ, ಅದು ಜಾತಿ ವ್ಯವಸ್ಥೆ ಗೊತ್ತಿಲ್ಲ. ಒಂದು ವೇಳೆ ನಾನು ಈ ತರ ಮಾಡಿರೋದ್ರಿಂದ ನನ್ನ ಮೊಬೈಲ್ನಿಂದಾನೇ ಬಂದಿದೆ, ಏನ್ ಮಾಡಿದ್ರು ನನ್ನ ಮೊಬೈಲ್ನಿಂದಾನೇ ಬಂದಿದೆ, ಅದು ಬೇರೆಯವ್ರು ಮಾಡಿದ್ದಾನೂ ಬಂದಿದೆ, ನಾನು ಮಾಡಿದ್ರೇನು ಬಂದಿದೆ, ನನ್ನ ಮೊಬೈಲ್ನಿಂದ ಬಂದಿದೆ. ನನ್ನ ಆತ್ಮೀಯ ಸ್ನೇಹಿತರು, ದಲಿತ ಪರ ಸಂಘಟನೆಗಳ ಮುಖಂಡರು, ದಲಿತ ಪರ ದಲಿತ ಜನಾಂಗದವರಿಗೆ ತುಂಬಾ ನೋವಾಗಿರುತ್ತೆ. ನನಗೆ ನೋವಾಯ್ತು, ನೀನು ಅವ್ರಿಗೆ ನೋವಾಗಿರಲ್ವಾ? ಅವರು ಸುಮಾರು ಜನ ಫೋನ್ ಮಾಡಿ ನೀನು ಯಾವತ್ತೂ ಆ ತರದ ಮಾಡಿರೋನಲ್ಲ, ಇವತ್ತು ಯಾಕೆ ಹಿಂಗ್ ಮಾಡಿದ್ವಿ ಅಂತ ಕೇಳಿದಾರೆ. ಅವರಿಗೆ ನಾನು ಒಂದೇ ಹೇಳೋದು, ನನ್ನ ಮನೆಯಲ್ಲಿ ಕರೆದು ದಲಿತರನ್ನ ಕರ್ಕೊಬಂದು ನನ್ನ ಮನೆಯಲ್ಲಿ ಕೂರಿಸಿ ನಾನು ಅವ್ರ ಜೊತೆ ನಾನು ಕೂತ್ಕೊಂಡು ಊಟ ತಿಂದಿದ್ದೀನಿ. ದಲಿತರ ಮನೆಗೆ ನಾನು ಹೋಗಿ ಊಟ ತಿಂದಿದ್ದೀನಿ. ಅಷ್ಟು ಬಿಟ್ರೆ ನನಗೆ ಯಾವುದೇ ಜಾತಿ ವ್ಯವಸ್ಥೆ ನನಗೆ ಗೊತ್ತೂ ಇಲ್ಲ. ನಾನು ಯಾವತ್ತೂ ಜಾತಿ ವ್ಯವಸ್ಥೆನ ಆಚರಣೆಗೆ ತಂದು ಇಲ್ಲ. ನೀವು ನೋಡಿರ್ತೀರ, ಸುಮಾರು ಮಾಧ್ಯಮಗಳಲ್ಲಿ ನೋಡಿರ್ತೀರ, ನನ್ನ ಹೋರಾಟಗಳು ನೋಡಿರ್ತೀರ. ನಾನು ನನ್ನ ಜಾತಿಯ ವಿರುದ್ಧವಾಗಿ ಹೋರಾಟ ಮಾಡಿರುವಂತ ಉದಾಹರಣೆಗಳು ಕೂಡ ಇದ್ದಾವೆ. ಉದಾಹರಣೆಗೆ ಒಬ್ಬ ನಮ್ಮ ಸ್ನೇಹಿತ, ಒಬ್ಬ ಹುಡುಗ ಅಂತರ್ಜಾತಿ ವಿವಾಹ ಮಾಡ್ಕೊಂಡಿದ್ದಾಗ ನಾನೇ ಆತನ ಬೆಂಬಲವಾಗಿ ಹೋಗಿ ನಿಂತ್ಕೊಂಡು ರೂರಲ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಆಗೋಗಿರೋ ಮದ್ವೆಗೆ ನಾವೇನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ದಲಿತ ಹುಡುಗನಿಗೆ ಸಪೋರ್ಟ್ ಮಾಡಿ ಕಳ್ಸಿದ್ದೀನಿ. ಅಂತ ಒಂದು ಸಂದರ್ಭಗಳು ಕೂಡ ಇದ್ದಾವೆ. ಈ ರೀತಿ ನಾನು ಹೇಳಿಕೆ ಕೊಟ್ಟಿದ್ದೀನಿ ಅಂತಂದ್ರೆ ನನಗೆ ತುಂಬಾ ನೋವಾಗಿದೆ. ನನ್ನ ಮೊಬೈಲ್ನಿಂದ ಬಂದಿರೋದಕ್ಕೆ ನನಗೆ ತುಂಬಾ ನೋವಾಗಿದೆ. ಇದರಿಂದ ನಮ್ಮ ದಲಿತ ಜನಾಂಗಕ್ಕೆ ಅಥವಾ ಇನ್ಯಾರಿಗೇ ಆಗ್ಲಿ ನೋವಾಗಿದ್ರೆ ದಯವಿಟ್ಟು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡಿ. ನಾವಿಬ್ರು ಇದು ಇಷ್ಟು ದಿನ ನಾವಿದ್ದಂಗೆನೆ ನಾವು ಅಣ್ತಮ್ಮಂದ್ರಾಗೇನು ಇನ್ನು ಮುಂದೆ ಇರೋಣ. ದಯವಿಟ್ಟು ಇದನ್ನ ಮುಂದಕ್ಕೆ ತಗೊಂಡೋಗುವಂತ ಕೆಲಸವನ್ನು ಮಾಡಬೇಡಿ. ಇದೇ ರೀತಿ ಬೇರೆಯವ್ರು ಮಾಡಿದಾಗ ಕೂಡ ನಾನು ಬುದ್ಧಿ ಮಾತು ಹೇಳಿ ಬೇಡ ಅಂತ ಹೇಳಿ ಹೋಗಿರೋಂಥ ವ್ಯಕ್ತಿ. ದಯವಿಟ್ಟು ಇದಕ್ಕೆ ನೋವು ಯಾರಿಗನ್ನ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ. ಜೊತೆಗೆ ಏನು ನನ್ನ ಮೊಬೈಲ್ನಿಂದ ಈ ಸಂದೇಶ ಹೋಗಿರೋದ್ರಿಂದ ನಾನಾಗಿ ನಾನು ನನ್ನ ಸ್ನೇಹಿತರಿಗೆ, ನನಗೆ ಗೊತ್ತಿರೋರಿಗೆ ಒಂದು ಕೆಟ್ಟ ಸಂದೇಶ ಹೋಗಿರುತ್ತೆ, ಅವ್ರ ಮನಸ್ಸಿಗೆ ನೋವಾಗಿರುತ್ತೆ ಅಂತ ಒಂದು ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಈ ಮುಂದೆ ಇದು ನಡೀಬಾರ್ದು, ನಡೀಬಾರ್ದಂತಹ ಘಟನೆ ನಡೆದೋಗಿದೆ, ನಡೀಬಾರ್ದು. ನಾನು ನಡೆಯೋದಕ್ಕೆ ಅವಕಾಶನೂ ಕೊಡೋದಿಲ್ಲ. ನನ್ನ ಒಂದು ಮೊಬೈಲ್ನಿಂದ ಹೋಗಿರೋ ಒಂದು ಸಂದೇಶವಾದ್ರಿಂದ ನಾನು ಕ್ಷಮೆ ಕೇಳಬೇಕು. ಯಾಕಂದ್ರೆ ನನ್ನ ಸ್ನೇಹಿತರು ನನಗೆ ಮುಖ್ಯ, ಎಲ್ಲ ಜನಾಂಗದ ಸ್ನೇಹಿತರು ನನಗೆ ಮುಖ್ಯ. ಅವರು ಇದು ಈ ದಿನ ನಾನು ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಮ್ಮೆಲ್ರಿಗೂ ತಿಳಿಪಡಿಸ್ತಾ ಇದ್ದೀನಿ. ಇದು ಖಂಡಿತವಾಗಿ ನನ್ನ ಕೃತ್ಯ ಅಲ್ಲ. ಆದ್ರೂ ನನ್ನ ಮೊಬೈಲ್ನಿಂದ ಬಂದಿರೋ ಸಂದೇಶವಾದ್ರಿಂದ ಮತ್ತೊಮ್ಮೆ ಮಗದೊಮ್ಮೆ ತಮ್ಮನ್ನ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಯಾರಿಗಾದ್ರೂ, ಯಾರ ಮನಸ್ಸಿಗಾದ್ರೂ ನೋವಾಗಿದ್ರೆ ಕ್ಷಮೆ ಇರಲಿ. ಈ ಮೂಲಕ ತಮ್ಮೆಲ್ಲರಿಗೂ ಹೇಳೋದು ಒಂದೇನೆ, ಇದು ನನ್ನ ಕೃತ್ಯ ಅಲ್ಲ. ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ನನ್ನ ಕೃತ್ಯ ಅಲ್ವೋ ಹೌದೋ, ಹೋಗಿರೋದು ನನ್ನ ಒಂದು ಸಂಖ್ಯೆಯಿಂದ, ಆದ್ರಿಂದ ದಯವಿಟ್ಟು ಕ್ಷಮೆ ಕೇಳ್ತಾ ಇದ್ದೀನಿ.